ಜಟುಗುಡು ಅಂತೂ ಸಾಲಿಗೆ ಹೊಂಟಿದ್ರಿ. ಇವತ್ತಂತೂ ಸಂತಿ ಇತ್ತು, ಅದಕ್ಕೆ ಸಂತಿಗೆ ಹೋಗ್ಬರ್ಬೇಕಂತೇಳಿ ಕಿಸಿಂದ ಹೊಂಟಿದ್ದೆವು. ಅವರು ಹೊಲಕ್ಕೆ ಹೋಗಿದ್ರು, ಹೋಗಿ ಬಂದು ಸಂತಿಗೆ ಹೋಗ್ಬೇಕಾದ್ರೆ ಲೇಟ್ ಆಗ್ತದ, ಅದಕ್ಕಾಗಿ ಹೊಲಕ್ಕೆ ಬೇರೆ ಹೋಗೋದೈತಲ್ರಿ. ಹೋಗ್ಬೇಕು ಅಂದ್ಕೊಂಡು ಇನ್ನು ಹೊಲಕ್ಕೆ ಏನೇನು ಆಗ್ತದನ, ಅದಕ್ಕೆ ಈಗ ಸಂತಿಗೆ ಹೊಂಟಿದ್ದೆವು. ನಮ್ಮ ಜಟ್ಟು ಮ ಜಟ್ಟು ಚೆನ್ನಮ್ಮ ಹೊಂಟಿದ್ರಿ ಸಾಲಿಗೆ. ಆ ಕಡೆ ಟೈಮ್ ಒಂಬತ್ತಾಗಿತ್ತು. ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಹನ್ನೊಂದುವರೆ ಆಗ್ಯದ್ರಿ. ಇವಾಗ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮುಂಜಾತಂತ ನಾನು ಲಾಗ್ ಮಾಡೋದಾಗಿದ್ದಿಲ್ಲ ರೀ ಇವತ್ತು. ಮುಂಜಾತ ದೊಡ್ಡ ದೊಡ್ಡ ಅಡುಗೆ ಮಾಡೋದೈತಲ್ಲ, ಹಾಗಾಗಿ ಲಾಗ್ ಮಾಡಲಿಲ್ಲ ಮುಂಜಾನತ. ಇವತ್ತಂತೂ ರೆಸಿಪಿದೇನೋ ನಾನು ಶೇರ್ ಮಾಡಿಲ್ಲ ರೀ ವಿಡಿಯೋ ಈ ವಿಡಿಯೋದಾಗ. ಇವತ್ತು ಸಂತಿ ಬೇರೆ ಐತ್ರಿ. ಆ ಸಂತಿ ಇತ್ತು, ಕೈಪಲ್ಯ ಸೋಸೋದು ಬೇರೆ ಐತಲ್ರಿ. ಹಂಗಾಗಿ ಸಂತಿ ಮಾಡ್ಕೊಂಬರೈತು. ಅವರೇ ಹೋತಿದ್ರು ಮುಂಜಾತ ದೌಡ್ ಹೋಗಿದ್ರು ಅವ್ರು ಹೊಲಕ್ಕೆ. ಅದಕ್ಕೆ ಈಗ ಹೊಂಟ್ರ ಅಂತ ಹನ್ನೊಂದುವರೆಗೆ. ನಾವು ಏನೋ ಊಟ ಮಾಡಿ ಬುತ್ತಿ ಕಟ್ಕೊಂಡು ಹೋಗ್ಬೇಕು. ಹುಡುಗರೆಲ್ಲ ಅಂತ ಸಾಲಿಗೆ ಹೋಗ್ಯಾರಿ. ಆ ಸಂತಿ ಎಲ್ಲ ಮಾಡ್ಕೊಂಬಂದು ಇಟ್ಟಿದ್ದೇವೆ ರೀ. ಸಂಜೆ ಕಡೆ ಬಂದು ಸೋಸ್ಬೇಕು. ಈಗೇನು ಸೋಸೋದಾಗಂಗಿಲ್ಲ, ಯಾಕಂದ್ರೆ ಹೊಲಕ್ಕೆ ಹೋಗೈತ್ರಿ. ಒಂದು ಸ್ವಲ್ಪ ದೌಡನೆ ಹೋಗೋದಿತ್ತು, ಅದನ್ನು ಭಾಳಷ್ಟು ಲೇಟ್ ಆಗ್ಯದ, ಹನ್ನೊಂದು ಆಗಿ ಹೋಗ್ಯದ ಈಗ. ಇದೆಷ್ಟು ಬಾಡೆಲ್ಲ ಒಂದು ಸ್ವಲ್ಪ ಗಾಳಿಗೆ ಇಟ್ಟಿದ್ರು ನಾನು ಕ್ಯಾರಿ ಬ್ಯಾಗ್ದಾಗ ನನ್ನ ಎಲ್ಲ ಬರತಕ್ಕ ಪಲ್ಯಗಳೆಲ್ಲ ಇದಾಗ್ಬಿಡ್ತಾವೆ. ಒಂದು ಸ್ವಲ್ಪ ತೆಗ್ದು ಅರ್ಬಿ ಮ್ಯಾಲೆ ಹೊಚ್ಚಿಬಿಟ್ರೆ ಆಯ್ತು, ಹಂಗೆ ಇರ್ತದೆ, ಹಂಗೆ ತಾಜಾ ಇದ್ದು ಬರ್ತದೆ ಸಂಜೆಗೆ ಬರತಕ್ಕ. ಎಲ್ಲ ಒಂದಿಷ್ಟು ಕಾಳುಗಳೆಲ್ಲ ಮಿಕ್ಸ್ ಮಾಡಿಟ್ಟಿದ್ರು ನಾನು. ವಟಾಣಿ ತಂದಿದ್ದು ಒಂದಿಷ್ಟು, ಮತ್ತು ಹುರ್ಲಿ ಮುಕ್ಣಿ ಹೆಸರದೆಲ್ಲ ಮನೆಗೆ ಇದ್ದು, ಉಳ್ಕಿದೆಲ್ಲ ಕಾ ಕಾಳು ಕಡಿ ದಿನಸ ಎಲ್ಲ ಮನೆಗೆ ಇದ್ದು, ವಟಾಣಿ ಇಷ್ಟೇ ತೊಗೊಂಡು ಬಂದಿದ್ದೆ ನಾನು. ಒಂದು ನಾಲ್ಕೈದು ದಿವಸ ಇದ್ರಾಗೆಲ್ಲ ಮಿಕ್ಸ್ ಮಾಡೀನಿ ರೀ. ಇಲ್ಲಿ ಇಷ್ಟ ಕಡ್ಲಿ ಕಡಿಗೆ ಇಟ್ಟಿದ್ದ, ಯಾಕಂದ್ರೆ ಇವಕ್ಕೆ ಒಂದು ಸ್ವಲ್ಪ ನೆನ್ಲಿ ನೆನೆ ಇಡ್ಬೇಕಂತೇಳಿ ಕಿಸಿಂದ ನೆನೆ ಇಡತ್ತಿದ್ದ.
ಇದ್ರದಾಗ ಎಲ್ಲ ಅಂದ್ರೆ ಬ್ಯಾಳಿ ಇಷ್ಟ ಹಾಕಿಲ್ರಿ ನಾವು. ಬ್ಯಾಳಿ ಹಿಂದ್ರಗಡೆ ಕುದಿಸಿದ್ಮೇಲೆ ಇದ್ರದಾಗ ಮಿಕ್ಸ್ ಮಾಡ್ಬೇಕಂತೇಳಿ ಕಡ್ಲಿ ಮತ್ತು ಮ್ಯಾಲ್ಮೇಲಿಂದ ಎಲ್ಲ ಏನು ಕಾಳು ದಿನ್ಸಾವ ಅವೇ ಇಷ್ಟ ಮಿಕ್ಸ್ ಮಾಡತ್ತಿದ. ಇದ್ರದಾಗ ತೊಗರಿ ಇಷ್ಟ ಮಿಕ್ಸ್ ಮಾಡ್ಬೇಕ್ರಿ ನಾ.
ಇಲ್ಲಿ ತೊಗರಿ ನಾನು ಒಂದ್ಸಲ ಕ್ಲೀನಾಗೆಲ್ಲ ತೊಳೆದು ಬಿಟ್ಟಿದ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಈ ಬುರ್ಬುರಿ ಎಲ್ಲ ಆತಾವಲ್ರಿ, ಹಂಗಾಗಿ ಕೇಸಿಂದ ನಾವು ಪೋ ತೊಗರಿ ಇಟ್ರು ಭೀ ಒಂದು ಸ್ವಲ್ಪ ಪೌಡ್ರ್ ಹಚ್ಚಿ ಇಟ್ಟಿರ್ತೀವಿ. ಹಂಗಾಗಿ ಕೇಸಿಂದ ಅದ್ರಾಗ ಬೇರೆ ಕಂಡು ಬೇರೆ ಇದ್ದೀವು. ಒಂದಿಷ್ಟು ಶಾಣಿ ಹಿಡ್ದ ಒಂದೆರಡು ಸಲ ತೊಳೆತಿದ್ರಿ ಇದಕ್ಕೆ. ನಮ್ಮ ಗೌಡು ಅಂತೂ ಟಿಫನ್ ಇಲ್ಲೇ ಬಿಟ್ಟು ಹೋಗ್ಯಾನ್ರಿ ಇವತ್ತು. ನಾವು ಹೊಲಕ್ಕೆ ಹೋತಿ, ಮಧ್ಯಾಹ್ನಕ್ಕೆ ಬರ್ತೀನಿ ಅಂತ ಹೇಳೇನ. ಈ ಥರ ಒಂದು ಎರಡು ಸಲ ತೊಳೆದು ಬಿಟ್ರೆ ಎಲ್ಲ ಪೌಡ್ರೆಲ್ಲ ಹೋಗ್ಬಿಡ್ತದೆ ರೀ. ನಾನು ಒಂದು ಒಂದು ಎರಡು ಮೂರು ಡಬ್ಬದಷ್ಟು ತೊಗೊಂಡಿದ್ರಿ ನಾನು ಇವು ತೊಗರಿ ಎಲ್ಲ. ಈಗ ಪೂರ್ತಿಯಾಗೆಲ್ಲ ಕ್ಲೀನಾಗಿ ತೊಳೆದು ಬಿಟ್ಟೀನಿ ರೀ. ಇವಾಗ ಉಳ್ದಿರೋಂಥ ಎಲ್ಲ ಕಾಳೆಲ್ಲ ಇದಕ್ಕೆ ಹಾಕಿ ಇಷ್ಟ ತೊಗರಿ ಹಾಕಿನ್ರ ಬ್ಯಾಳಿಯನ್ನ ಹಾಕಂಗಿಲ್ಲ. ಹಿಂದ್ಗಡೆ ನಸುಕಿನ್ಯಾಗ ಬ್ಯಾಳಿ ಕುದಿಸಿ ಅದ್ರಾಗೆಲ್ಲ ಫುಲ್ ಬಾಡ ಕುದಿಸ್ಕಿಸಿಂದ ಇವು ಕಾಳನ್ಯಾಗ ಮಿಕ್ಸ್ ಮಾಡಿ ಹಾಕ್ಬೇಕಂತೇಳಿ. ಯಾಕಂದ್ರೆ ಇವು ಎಷ್ಟೇ ಕುಕ್ಕರ್ದಾಗ ಹಾಕಿದ್ರು ಜಲ್ದಿ ನಸಕಿನ್ಯಾಗ ಕುದಿಯಂಗಿಲ್ಲ ರೀ. ಅದಕ್ಕಾಗಿ ನಾನು ಇವಾಗಲೇ ನೆನೆ ಇಡ್ಲಾಕತ್ತಿದ್ದೆ. ಇಷ್ಟ ತುಂಬಿದ ಕೊಡ್ದಂದು ನೀರು ತೊಗೊಂಡು ಕಿಸಿಂದ ನೆನೆ ಇಟ್ರಾಯ್ತು. ಇದ್ರಾಗಂತೂ ಎಲ್ಲ ಥರದ ಕಾಳಿತ್ರಿ, ಹುರ್ಲಿ, ಮುಕ್ಣಿ ಮತ್ತು ಅಲಸಂದಿ, ಹೆಸರ, ಕಡ್ಲಿ, ವಟಾಣಿ ಇಷ್ಟ. ನಾನು ವಟಾಣಿ ಇದ್ದಿದ್ದಿಲ್ಲ ರೀ, ಹಂಗೆ ಕಿಸಿಂದ ವಟಾಣಿ ಇಟ್ಟ ತೊಗೊಂಡು ಬಂದಿದ್ದೆ ಕರ್ದಿ. ಇವಾಗ ಇವು ಉಳ್ದಿರೋಂಥ ಕಾಳೆಲ್ಲ ಇದಾಗೆ ಹಾಕಿ ಮಿಕ್ಸ್ ಮಾಡತ್ತೀರಿ. ಅದಕ್ಕೆ ನಾನು ನೀರು ಹಾಕಿಲ್ಲ ನಾನು. ಇದಕ್ಕೆ ಒಂದು ಎರಡು ಮೂರು ಚರ್ಗಿ ನೀರು ಹಾಕಿ ಇಟ್ಬಿಟ್ರೆ ಒಂದು ಮೂರು ನಾಲ್ಕು ಐದಾರು ಗಂಟೆ ನೆನೆದು ಬಿಡ್ತಾವೆ ರೀ. ನೆಂದ ಆಮೇಲೆ ಆ ನಸಕಿನ್ಯಾಗಂತೂ ದೌಡನೆ ಕುದ್ದು ಬಿಡ್ತಾವೆ ಕುಕ್ಕರ್ಗೆ ಹಾಕೋದಕ್ಕೆ. ಮತ್ತು ಇವು ಒಂದು ಸ್ವಲ್ಪ ಕುದ್ದಿರ್ತಾವಲ್ಲ ರೀ, ಹಂಗಾಗಿ ಕೇಸಿಂದ ಜಲ್ದಿ ಕುದ್ದ ಅಂತೇಳಿ ಇಷ್ಟು ನೆನೆ ಹೇಳತ್ತೀರಿ ನಾನು ನೀರು ಹಾಕಿ.